ಕರ್ನಾಟಕದ ಒಂದು ಊರು ಜಗತ್ತಿನಲ್ಲೇ ಹಳೆಯ ನಾಗರಿಕತೆಗಳಲ್ಲಿ ಒಂದು ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಅದುವೇ ಮಸ್ಕಿ.
The ancient town of Maski in Karnataka is now back in the spotlight, and this time for a discovery that could potentially rewrite its history.
Raichur ಜಿಲ್ಲೆಯ ಮಸ್ಕಿ ಜಗತ್ತಿನಲ್ಲೇ ಹಳೆಯ ಮಾನವನ ಬದುಕಿನ ಕುರುಹು ಸಿಕ್ಕ ಜಾಗಗಳಲ್ಲಿ ಒಂದು. ಹರಪ್ಪ ನಾಗರಿಕತೆ ನಾಲ್ಕು ಸಾವಿರದಿಂದ ಐದು ಸಾವಿರ ವರ್ಷಗಳ ಹಿಂದೆ ಇತ್ತು ಅಂತ ಹೇಳ್ತಾರೆ. ಅದೇ ರೀತಿ ಇತ್ತೀಚೆಗೆ ದೊರೆತ ದಾಖಲೆಗಳ ಪ್ರಕಾರ ಮಸ್ಕಿ ನಗರವು ಕೂಡ ನಾಲ್ಕೂವರೆ ಸಾವಿರ ವರ್ಷಗಳಷ್ಟು ಹಳೆಯದು ಅಂತ ತಿಳಿದು ಬಂದಿದೆ. ಕೃಷ್ಣ ತುಂಗಭದ್ರಾ ನದಿಯ ದಡದಲ್ಲಿ ಬೆಳೆದು ಬಂದ ಈ ಸಂಸ್ಕೃತಿಯ ಬಗ್ಗೆ ಆರ್ಕಿಯಾಲಜಿಕಲ್ ತಜ್ಞರು ಮಸ್ಕಿಯ ಕೇವಲ ಹತ್ತು ಪರ್ಸೆಂಟ್ ಇತಿಹಾಸ ಮಾತ್ರ ನಾವು ಅಗೆದು ತೆಗೆದಿದ್ದೇವೆ, ಇನ್ನುಳಿದ ಕುರುಹು ಈ ಮಣ್ಣಲ್ಲೇ ಹುದುಗಿ ಹೋಗಿದೆ ಅಂತ ಅವರು ಹೇಳಿದ್ದಾರೆ. ಇಂಥ ಮಸ್ಕಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ತಜ್ಞರ ಸಮಿತಿಯೊಂದನ್ನು ರಚಿಸಿ ಉತ್ಖನನ ಆರಂಭಿಸಿದಾಗ ಮಾತ್ರ ನಿಜವಾದ ಕನ್ನಡಿಗರ ಇತಿಹಾಸ ಹೊರಬರಲು ಸಾಧ್ಯ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಕರ್ನಾಟಕದ ಇತಿಹಾಸ ಮತ್ತದರ ಹಳೆಯ ಸಂಸ್ಕೃತಿಯ ಬಗ್ಗೆ ಮುಂದಿನ ಪೀಳಿಗೆಗೆ ತಿಳಿಬೇಕಾದ್ರೆ ಹೀಗೊಂದು ಸಂಶೋಧನೆ ಆಗ್ಲೇಬೇಕು. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ.